ಅಮೆಜಾನ್ ದಟ್ಟ ಕಾಡು ಕುತೂಹಲಗಳ ಆಗರವಾಗಿದೆ. ಅಧ್ಯಯನಕಾರರಿಗೆ ಆಸಕ್ತಿಯ ವಿಷಯವಾಗಿದೆ. ದಟ್ಟಾರಣ್ಯ, ಮಳೆಕಾಡು ಎಂದೇ ಜನಪ್ರಿಯವಾಗಿರುವ ಅಮೆಜಾನ್ ಕಾಡು ಹಲವು ಜೀವಿ ಸಂಕುಲಗಳ ಆಶ್ರಯ ತಾಣವಾಗಿದೆ. ಈ ಕಾಡಿನ ಕುರಿತು ಹಲವು ಅಧ್ಯಯನಗಳು ಕೂಡ ನಡೆದಿದೆ. ಇದೀಗ ಪುರಾತತ್ವ ಇಲಾಖೆ ಅಧಿಕಾರಿಗಳು ಸ್ಫೋಟಕ ಮಾಹಿತಿ ಬಹಿರಂಗ ಪಡಿಸಿದ್ದಾರೆ. ಬರೋಬ್ಬರಿ ಮೂರು ಸಾವಿರ ವರ್ಷಗಳ ಹಳೆ ನಗರವೊಂದು ಅಮೆಜಾನ್ ದಟ್ಟಾರಣ್ಯದಲ್ಲಿ ಪತ್ತೆಯಾಗಿದೆ. ಸುಸಜ್ಜಿತ ರಸ್ತೆ, ಕಟ್ಟಡ ಸೇರಿದಂತೆ ಎಲ್ಲಾ ವ್ಯವಸ್ಥೆಗಳ ನಗರ ಇದಾಗಿದೆ. ಈ ಸಂಶೋಧನೆಯಿಂದ ಇದೀಗ ಅಮೆಜಾನ್ ಕಾಡಿನಲ್ಲಿ ಜನವಸತಿ ಇತ್ತು ಅನ್ನೋದು ದೃಢಪಟ್ಟಿದೆ.